ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಮತ್ತು ಇವತ್ತು ದುಬಾರೆ ಕ್ಯಾಂಪಿಗೆ ಬಂದಿದ್ದೀನಿ. ಕಾರಣ, ಸುಮಾರು ಜನ ಮಾಸ್ತಿ ಆನೆ, ನಮ್ಮ ಧನಂಜಯ ಆನೆ ಮತ್ತು ಸೀಗೆ ಆನೆ ಇವ್ರದ್ದೆಲ್ಲ ವೀಡಿಯೋ ಮಾಡಿದಾಗ ಸಪ್ರೇಟಾಗಿ ಒಂದು ಕಮೆಂಟ್ ಬರ್ತಿತ್ತು, ಕರಡಿ ಆನೆ ವೀಡಿಯೋ ಮಾಡಿ, ಕರಡಿ ಆನೆ ವೀಡಿಯೋ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಕರಡಿ ಆನೆ ವೀಡಿಯೋ ಮಾಡೋಣ ಅಂತಲೇ ಇವತ್ತು ದುಬಾರೆ ಕ್ಯಾಂಪ್ಗೆ ಬಂದಿದ್ದೀನಿ. ಸತತ ಒಂದು ವರ್ಷ ಆಯಿತು ಕರಡಿನ ಕ್ಯಾಂಪಿಗೆ ತಂದು. ಈಗೊಂದು ಫೋರ್ ಫೈವ್ ಡೇಸಿಂದ ತರ್ತಾ ಇದ್ದಾನೆ. ಪ್ರತಿಯೊಬ್ಬರು ಯಾವಾಗ್ಲೂ ಯಾವುದೇ ವೀಡಿಯೋ ಮಾಡಿದ್ರು ಕರಡಿ ಆನೆ ವೀಡಿಯೋ ಮಾಡಿ, ಕರಡಿ ಆನೆ ವೀಡಿಯೋ ಮಾಡಿ ಅಂತ ಕೇಳಿ ಹೇಳ್ತಾಯಿದ್ರಿ. ಸರಿ, ಈಗ ಆಯಿತು, ಕರಡಿ ಆನೆ ಬರ್ತಾಯಿದೆ ಅಂತ ವಿಷಯ ಗೊತ್ತಾಗಿದ್ದ ತಕ್ಷಣ ನಾನು ಕೂಡ ದುಬಾರೆ ಕ್ಯಾಂಪಿಗೆ ಬಂದಿದ್ದೀನಿ ಕರಡಿ ಆನೆ ನೋಡೋದಕ್ಕೆ. ನಾನು ಪ್ರಪ್ರಥಮ ಬಾರಿಗೆ, ಯಾಕೆಂದರೆ ನಾನು ನೋಡಿಲ್ಲ ಈಗ ಯಾವ ರೀತಿ ಆಗಿದ್ದಾನೆ ಏನು ಅಂತ. ನೋಡೋಣ, ನಿಮಗೂ ತೋರಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ನಮ್ಮ ಹರ್ಷ ಆನೆ ಕೂಡ ಇಲ್ಲೇ ನಿಂತಿದ್ದಾನೆ ಕ್ರಾಲ್ ಬಳಿ. ನಮ್ಮ ವೇದ ಮತ್ತು ಕರ್ಣ ಮತ್ತು ರಾಮನಗರದಲ್ಲಿ ಹಿಡಿದಂಥ ಒಂದು ಮಕನ ಆನೆ ಕೂಡ ಇನ್ನೂ ಟ್ರೈನಿಂಗ್ ತಗೊಳ್ತಾ ಇದ್ದಾವೆ. ಇನ್ನೊಂದು ಮಳೆ ಕಳಿಬೇಕು. ಮಳೆ ಕಳೆದಿದ್ದ ನಂತರ ಒಂದು ಹೆಚ್ಚು ಕಮ್ಮಿ ಒಂದು ಆಗಸ್ಟ್ನಲ್ಲಿ ಎಲ್ಲ ಓಪನ್ ಆಗ್ತಾ ಓಪನ್ ಮಾಡ್ತಾರಂತೆ. ಕ್ರಾಲ್ನಿಂದ ಆಚೆ ಕರ್ಕೊ ಬರ್ತಾರಂತೆ ಆನೆಗಳ್ನ. ನೋಡೋಣ, ಆವಾಗಲೂ ಟ್ರೈ ಮಾಡೋಣ ಯಾವ ಥರ ಆಗಿರ್ತವೆ ನಮ್ಮ ಆನೆಗಳು ನೋಡೋಣ. ಹರ್ಷ ಅಂತೂ ಬಂದಾಗೆಲ್ಲ ಇಲ್ಲೇ ಇರ್ತಾನೆ, ಟ್ರೈನಿಂಗ್ ಕೊಡೋ ಜಾಗದಲ್ಲೇ.
ಹಳೆ ಕಾಲದಲ್ಲಿ ಹೆಂಗಿರ್ತಾವ ಗೊತ್ತಾಳೆ, ರೋಡಿಗಳು ಇದ್ದಂಗೆ ಇರ್ತವೆ. ಈಗ ಫುಲ್ ಸೈಲೆಂಟ್ ಆಗ್ಬಿಟ್ಟಿರ್ತವೆ.
ನಾನೇ ನಾನೇ
ಅವ್ರೆ
ಮುಂಚೆದಂಗೆ ಇದ್ದಿದ್ದೀರಾ ಇಲ್ಲಿ ಇರೋ ನಿಂತಲ್ಲ, ಇಲ್ಲಿ ನಿಲ್ಲಂಗೆ ಇರಲಿಲ್ಲ.
ಚೈನ್ ತಗೊಂಡು ಓಡ್ಬೇಕಾಗುತ್ತೆ ನಾನು ನಿನಗೆ.
ಅಲ್ಲೊಂದು ಆನೆ ಐತೆ ನೋಡು ಆ ಕಡೆ.
ಅಲ್ಲೊಂದು ಅಲ್ಲಿ ಎರಡವಲ್ಲಿ.
ಹ್ಮ್ ಅದಕ್ಕೆಲ್ಲ ಸ್ನಾನ ಮಾಡಿಸ್ಬೇಕು ಈಗ, ಬರೋದು ಲೇಟ್ ಆಗುತ್ತೆ.
ಹ್ಞೂ
ನೋಡ್ಕೊಂಡೆ ಹೋಗೋಣ.
ನಾನು ಕನ್ಫ್ಯೂಸ್ ಆದೆ ಅಲ್ಲಿ ಎರಡು ನೋಡ್ಬಿಟ್ಟು.
ಯಾವ್ದೆರಡು?
ಎಲ್ಲ ಟ್ರಿಪ್ ಟು ಕೂರ್ಗಲ್ಲಿ ಶೇರ್ ಮಾಡ್ತಾ ಇರಿ.
ನೋಡ್ತಾ ಇರ್ಬೋದು, ಈಗ ತಾನೇ ಕ್ಯಾಂಪ್ಗೆ ಒಂದೊಂದೇ ಆನೆ ಬರ್ತಾ ಇದೆ. ನಮ್ಮ ನಂಜುಂಡ ಆನೆ ಆಲ್ರೆಡಿ ಹಾಜರಾಗಿದ್ದಾನೆ ಕ್ಯಾಂಪ್ಗೆ. ಮತ್ತೊಂದು ನಮ್ಮ ಕನ್ನಡದ ಆಸ್ತಿ ಮಾಸ್ತಿ ಕೂಡ ಎಂಟ್ರಿ ಆಗ್ತಾ ಇದ್ದಾನೆ ಈಗ ತಾನೇ ಕ್ಯಾಂಪ್ಗೆ.
ನೋಡ್ತಾ ಇರ್ಬೋದು, ನಮ್ಮ ಧನಂಜಯ ಆನೆ ಕೂಡ ಇಲ್ಲೇ ಇದ್ದಾನೆ. ಈಗ ಸ್ನಾನ ಕರ್ಕೊಂಡು ಹೋಗ್ತಾ ಇದ್ದಾರೆ ಧನಂಜಯ ಆನೆನ. ಅಲ್ಲಿ ಕಂಜನ್ ಆನೆ ಸ್ನಾನ ಮಾಡ್ತಾ ಇರೋ ಕಾರಣ ಸ್ವಲ್ಪ ಇಲ್ಲೇ ನಿಂತಿದ್ದಾನೆ.
सामने से लेनी है तो ले, टैक्सी वो तो आवेगी।
ಹೂ ನಿರೀಕ್ಷತೆಯಿಂದ ಕಾಯ್ತಾ ಇದ್ದಂಥ ನಮ್ಮೆಲ್ಲರ ಕರಡಿ ಬಬ್ರುವಾಹನ ಎಂಟ್ರೆನ್ಸ್ ಆದ. ಕ್ಯಾಪ್ಚರ್ ಮಾಡಿದಾಗಲೂ ಈಗಲೂ ತುಂಬ ಬದಲಾವಣೆ ಆಗಿದೆ ಕರಡಿ ಆನೆ. ಸ್ವಲ್ಪ ಸಣ್ಣ ಆಗಿದ್ದಾನೆ. ಟ್ರೈನಿಂಗ್ ಟೈಮಲ್ಲಿ ಅವೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. ಕ್ರಾಲ್ಗ ನೋಡಿ, ನಮ್ಮ ಆಸ್ತಿ ಆನೆಗೆ ಅಭಿಯಾನ ಏನೇನೋ ಟ್ರೈನಿಂಗ್ ಕೊಟ್ಟು ಏನೇನೋ ಮಾಡಿಸ್ತಾ ಇದ್ದಾರೆ ನೋಡಿ. ಫುಲ್ಲು ಟ್ರೈನಿಂಗ್ ಕೊಟ್ಬಿಟ್ಟವ್ರೆ ಕರಡಿಗೆ. ಒಂದು ವರ್ಷ ಏಂತಕ್ಕೆ ತರಲಿಲ್ಲ ಏಂತಕ್ಕೆ ತರಲಿಲ್ಲ ಅಂತ ಎಲ್ಲರೂ ಕಾಯ್ತಂಗೆ ಕೂತಿದ್ದು. ಪೂರ್ತಿ ತಯಾರಿ ಮಾಡಿ ತರೋಣ ಅಂತ ಆಚೆಗೆ ತಂದಿದ್ದಾರೆ. ಇನ್ನೂ ಸ್ವಲ್ಪ ತಯಾರಿ ಮಾಡೋದಿದೆ. ಏನೋ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಎಲ್ಲನೂ ಆಶೀರ್ವಾದ ಮಾಡಿಸ್ತವ್ರೆ. ಕಾಡಲ್ಲಿದ್ದಾಗ ಎಷ್ಟು ಜನಕ್ಕೆ ನಿದ್ರೆಗೆಡ್ಸಿತ್ತು, ಕಾಟ ಕೊಟ್ಟಿತ್ತು ಈ ಆನೆ ಈಗ ಎಷ್ಟು ಸಾಧು ಥರ ಬಂದು ನಿಂತಿದೆ ನೋಡಿ ಟ್ರೈನಿಂಗಾಗಿ. ಕರಡಿಗೆ ಒಂದು ನಲ್ವತ್ತು ವರ್ಷ ಆಗಿದೆ ಅಂತ ಹೇಳ್ತಾರೆ. ಹಸು ಬಾಸು ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಆಗಿರುತ್ತೆ. ಸೀಗೆ ಕರಡಿ.
ಸೀಗೆ ಸ್ವಲ್ಪ ಬೇಗ ಬಂದ, ಕರಡಿ ಬ ಸ್ವಲ್ಪ ಲೇಟಾಗಿ ಬಂದ್ರೂ ಈಗ ಸೀಗೆ ಸ್ವಲ್ಪ ರಾಂಗ್ ಶಿಷ್ಯ, ಕರಡಿ ಫುಲ್ ಸಾಧು ಆಗ್ಬಿಟ್ಟಿದ್ದಾನಂತೀಗ. ಸೀಗೆ ಮತ್ತು ಕರಡಿ ಹಿಂದೆ ಮುಂದೆ ಒಟ್ಟಿಗೆ ಕ್ಯಾಪ್ಚರ್ ಆಗಿದ್ದು, ಮತ್ತು ಕ್ರಾಲ್ ಕೂಡ ಒಟ್ಟಿಗೆ ಹೋಗಿದ್ದು. ಬಟ್ ಈಗ ಅದಕ್ಕೇ ಎರಡನ್ನೂ ಒಟ್ಟಿಗೆ ತೋರ್ಸೋಣ ಅಂತ ನಮ್ಮ ಚಂದ್ರಣ್ಣ ಮತ್ತು ಕರಿಯಣ್ಣವರು ಒಟ್ಟಿಗೆ ಪಕ್ಕ ಪಕ್ಕದಲ್ಲೇ ನಿಲ್ಲಿಸಿದ್ದಾರೆ ಸೀಗೆ ಮತ್ತು ಕರಡಿನ ಒಟ್ಟಿಗೆ ನೋಡ್ಕೊಳ್ಳಿ ಆನೆನ ಅಂತ. ಇನ್ನೇನು ದಸರಾ ಕೂಡ ಹತ್ರಕ್ಕೆ ಬಂತು, ಅದರಿಂದ ಇಲ್ಲಿಗ ಆಲ್ರೆಡಿ ಎಂಟಾನೆ ಲಿಸ್ಟ್ ಆಗಿದೆ ಸೆಲೆಕ್ಟ್ಗೆ. ಅದಕ್ಕೋಸ್ಕರ ಆನೆಗಳನ್ನ ಇಲ್ಲಿ ಉದ್ದ ಮತ್ತು ದಂತದ ಉದ್ದ, ತೂಕ, ಆರೋಗ್ಯ ಎಲ್ಲ ಚೆಕ್ ಮಾಡುವಂಥದ್ದಾಗಲೇ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು ಈಗ ನೀವು ಆನೆಗಳನ್ನೆಲ್ಲ ಯಾವ ರೀತಿ ಚೆಕ್ ಮಾಡ್ತಾ ಇದ್ದಾರೆ ಅಂತ. ಇನ್ನು ವೀರನಸಳ್ಳಿ ನಾಲ್ಕನೇ ತಾರೀಕು ಗಜ ಪಯಣ ಸ್ಟಾರ್ಟ್ ಆಗ್ತಾ ಇದೆ ದಸರಾಗೆ. ಆ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.